ನಮಸ್ಕಾರ ವೀಕ್ಷಕರೇ. ಸಲ್ಮಾನ್ ಖಾನ್ಗೆ ಮತ್ತೆ ಜೀವ ಬೆದರಿಕೆ ಬಂದಿದೆ. ಆ ಕಾರಣದಿಂದಾಗಿ ಮನೆಯ ಬಾಲ್ಕನಿ ಮುಂದೆ ಬುಲೆಟ್ ಪ್ರೂಫ್ ಗ್ಲಾಸ್ ಹಾಕ್ಸಿದ್ದಾರೆ. ಅಂದರೆ ಸಾರ್ವಜನಿಕ ಜೀವನ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಹೆಂಗೆ ಅಂದರೆ bullet proof car, bullet proof ಮನೆ ಒಳಗೆ ಬದುಕೋ ಪರಿಸ್ಥಿತಿ ಬಂದುಬಿಟ್ಟಿದೆ. ಸ್ವತಂತ್ರ ಹಕ್ಕಿಯಾಗಿದ್ದವರು ಇದೊಂದು ರೀತಿ ಒಂಥರ ಜೈಲ್ ರೀತಿನೇ ಆಗ್ಬಿಟ್ಟಿದೆ. ಸುತ್ತಮುತ್ತ ಯಾವಾಗಲೂ ಹತ್ತಾರು ಜನ ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ. ಎಷ್ಟೋ ಹಿಟ್ ಮೂವಿಗಳನ್ನು ಕೊಟ್ಟಿರುವಂಥ ಸಲ್ಮಾನ್ ಖಾನ್, ಅಂದರೆ ಖಾನ್ಗಳಲ್ಲಿ ಒಬ್ಬರಾದ ಸಲ್ಮಾನ್ ಖಾನ್ ಜೀವನ ಯಾಕೆ ಈ ರೀತಿ ಆಯಿತು ಅನ್ನೋದು ನೋಡಬೇಕಂದ್ರೆ ನಿಮ್ಗೆ ನೆನಪಿರ್ಬೋದು, 2024ರಲ್ಲಿ ಎರಡು ಬೈಕ್ರಲ್ಲಿ ಮನೆ ಮುಂದೆ ಒಬ್ಬರು ಓಡಾಡ್ತಿರ್ತಾರೆ ಇಬ್ಬರು. ಈ ರೀತಿ 5 ಗಂಟೆಯಲ್ಲಿ ಓಡಾಡ್ತಿದ್ದ ಇಬ್ಬರು ಅವ್ರ ಮನೆ ಮೇಲೆ 4 ಸುತ್ತು ಗುಂಡಾರಿಸಿ ಪರಾರಿಯಾಗಿರ್ತಾರೆ. ಈ ಘಟನೆ ನಡೆದ ನಂತರ ಸಲ್ಮಾನ್ ಖಾನ್ ಅವರ ಮನೆ ಮುಂದೆ ತುಂಬಾ ಭದ್ರತೆ ಕೊಡಲಾಗಿತ್ತು. ಮುಖ್ಯವಾಗಿ ನೋಡಬೇಕಂದ್ರೆ ಪ್ರತಿ ಈದ್ ಹಬ್ಬದಲ್ಲಿ ಸಲ್ಮಾನ್ ಖಾನ್ ಅವರು ತಮ್ಮ ಗ್ಯಾಲಕ್ಸಿ ಅಪಾರ್ಟ್ಮೆಂಟ್ನ ಬಾಲ್ಕನಿಗೆ ಬಂದು ಬಂದಿರೋ ಫ್ಯಾನ್ಸ್ಗಳಿಗೆ ಕೈ ಬೀಸ್ತಾರೆ. ಅದೇ ರೀತಿ ಈ ರೀತಿನೂ ಮಾಡಿದ್ರು. ಆದರೆ ವ್ಯತ್ಯಾಸ ಏನು ಅಂತಂದರೆ ಈ ರೀತಿ ಬುಲೆಟ್ ಪ್ರೂಫ್ ಗ್ಲಾಸ್ ಹಿಂದೆ ನಿಂತ್ಕೊಂಡು ತಮ್ಮ ಅಭಿಮಾನಿಗಳಿಗೆ ಕೈ ಬೀಸಬೇಕಾಗಿತ್ತು. ಈ ಬಾಂದ್ರಾ ಗ್ಯಾಲಕ್ಸಿ ಅಪಾರ್ಟ್ಮೆಂಟ್ ನಡೆದಂಥ ಗುಂಡಿನ ದಾಳಿ ನಡೆದು ಹತ್ತತ್ರ ಕರೆಕ್ಟಾಗಿ ಒಂದು ವರ್ಷ ಆಗ್ತಾ ಇದೆ. ಹೀಗಿರಬೇಕಾದ್ರೆ ಮತ್ತೆ ಸಲ್ಮಾನ್ ಖಾನ್ ಅವ್ರಿಗೆ ಜೀವನ ಬೆದರಿಕೆ ಸಂದೇಶ ಬಂದಿದೆ. ಎಲ್ಲಿಗೆ ಬಂದಿದೆ ಅಂತಂದರೆ ವರ್ಲಿಯರ್ ಇರೋ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್, ಸಾರಿಗೆ ಡಿಪಾರ್ಟ್ಮೆಂಟ್ ವಾಟ್ಸಪ್ ನಂಬರ್ಗೆ ಈ ಮೆಸೇಜ್ ಕಳಿಸಿದ್ದಾರೆ. ಮೆಸೇಜ್ ಏನಾಗಿತ್ತು ಅಂದರೆ ಸಲ್ಮಾನ್ ಖಾನ್ ಅವರ ಮನೆಗೆ ನುಗ್ಗಿ ಅವ್ರನ್ನ ಹತ್ಯೆ ಮಾಡ್ತೀವಿ ಅಂತ, ಕಾರ್ನ ಬಾಂಬಿಂದ ಸ್ಫೋಟಿಸ್ತೀವಿ ಅಂತ ಬೆದರಿಕೆ ಹಾಕಿದ್ದಾರೆ. ಈ ಘಟನೆಗೋಸ್ಕರ ವರ್ಲಿಯಲ್ಲಿ ಆಗಲೇ ಕೇಸ್ ಮಾಡ್ಕೊಂಡಿದ್ದಾರೆ. ಬಾಲಿವುಡ್ ನಟ ಸಲ್ಮಾನ್ ಖಾನ್ ಹಲವು ವರ್ಷಗಳಿಂದ ಈ ರೀತಿ ಬೆದರಿಕೆ ಕರೆಗಳನ್ನ ಎದುರಿಸ್ತಾ ಇದ್ದಾರೆ ಬಿಷ್ಣೋಯ್ ಗ್ಯಾಂಗ್ ಕಡೆಯವರಿಂದ. ಕಾರಣ ಯಾಕೆಂತಂದರೆ ಈ ಘಟನೆ ನಡೆದಿದ್ದು 1998ರಲ್ಲಿ. ಅಕ್ಟೋಬರ್ 2, 1998ರಲ್ಲಿ ಜೋಧ್ಪುರ್ ರಾಜಸ್ಥಾನ್ಗೆ ಹಮ್ ಸಾಥ್ ಸಾಥ್ ಹೈ ಅನ್ನೋ ಮೂವಿ ಶೂಟಿಂಗ್ ಹೋಗಿರ್ತಾರೆ. ಈ ಸಮಯದಲ್ಲಿ ಸಲ್ಮಾನ್ ಖಾನ್ ಜೊತೆ ಸೈಫ್ ಅಲಿ ಖಾನ್, ಟಬು, ಸೊನಾಲಿ ಬೇಂದ್ರೆ ಕೂಡ ಅವ್ರ ಜೊತೆ ಜೀಪಲ್ಲಿ ಕಾಡ್ಗೋಗಿರ್ತಾರೆ. ಹಾಗೂ ಆರೋಪ ಏನು ಅಂತಂದರೆ ಈ ಸಮಯದಲ್ಲಿ ಸಲ್ಮಾನ್ ಖಾನ್ ಅವರು ಕೃಷ್ಣ ಮೃಗ ಅಂದರೆ ಬ್ಲ್ಯಾಕ್ ಬಕ್ ಅಂತ ಏನು ಕರಿತೀವಿ ಅದನ್ನು ಅವರು ಬೇಟೆ ಆಡಿಕೊಂಡಿರ್ತಾರೆ ಅಂತ. ಹೀಗೆ ಮಾಡಿದಂಥ ಸಲ್ಮಾನ್ ಖಾನ್ ಅವ್ರ ಮೇಲೆ ಲಾರೆನ್ಸ್ ಬಿಷ್ಣೋಯ್ಗೆ ತುಂಬಾ ಕೋಪ ಇದೆ. ಅವರ ಜೀವನದ ಉದ್ದೇಶ ಏನು ಅಂತ ಒಂದು ಇಂಟರ್ವ್ಯೂನಲ್ಲಿ ಕೇಳಿದಾಗ ಅವರಿಗೆ ಸಲ್ಮಾನ್ ಖಾನ್ ಸಾಯಿಸೋದೇ ನನ್ನ ಉದ್ದೇಶ ಅಂತ ಹೇಳ್ಕೊಂಡಿದ್ದಾರೆ. ನಮ್ಮಲ್ಲಿ ಕೆಲವರಿಗೆ ಪ್ರಶ್ನೆ ಇರ್ಬೋದು, ಇಷ್ಟೊಂದು ಕಮಿಟ್ಮೆಂಟ್ ಇರೋದು ಯಾಕೆ ಸಲ್ಮಾನ್ ಖಾನ್ನ ನಾನು ಸಾಯಿಸಲೇಬೇಕು ಅಂತಂದರೆ ಅದಕ್ಕೆ ನಿಜವಾದ ಕಾರಣ ಇಲ್ಲಿದೆ ನೋಡಿ. ಲಾರೆನ್ಸ್ ಬಿಷ್ಣೋಯ್ ಅವರ ಕಡೆ ಹೆಸರು ಅಥವಾ ಲಾಸ್ಟ್ ನೇಮ್ ಬಿಷ್ಣೋಯ್. ಇದನ್ನು ಭಾಗ ಮಾಡಿ ನೋಡಿದ್ರೆ ಬಿಶ್ ಹಾಗೂ ನಾಯ್. ಅಂದರೆ ನೀವು ಅವ್ರ ಭಾಷೆಯಲ್ಲಿ ನೋಡೋದಾದರೆ ಬಿಶ್ ಅಂದರೆ 20, ನಾಯ್ ಅಂದರೆ 9. ಅಂದರೆ ಬಿಷ್ಣೋಯ್ ಸಮುದಾಯದವರು ತಮ್ಮ ಜೀವನದಲ್ಲಿ 29 ರೂಲ್ಸ್ನ ಅಳವಡಿಸ್ಕೊಂಡಿರ್ತಾರೆ. ಅಂದರೆ ನಿಜವಾದ ಬಿಷ್ಣೋಯ್ ಯಾರಾಗ್ತಾನೆ ಅಂದರೆ ಯಾರು 29 ರೂಲ್ಸ್ನ ಫಾಲೋ ಮಾಡ್ತಾನೆ ಅವನು.
ವೀಕ್ಷಕರೇ, ನಿಮ್ಗೆ ಎಕ್ಸಾಂಪಲ್ ಕೊಡೋಕೆ ಅಂತ ಬಿಷ್ಣೋಯ್ ಧರ್ಮ ಖೇ 29 ನಿಯಮ್ ಅನ್ನೋ ಒಂದು ರೂಲ್ಸ್ ಇದನ್ನು ಚಾಟ್ನೆ ಹಾಕ್ತಾ ಇದ್ದೀನಿ ನೋಡಿ. ಅದರಲ್ಲಿ ನಂಬರ್ 18 ಏನು ಹೇಳುತ್ತೆ ಅಂತಂದರೆ, ಯಾರು ಪ್ರಾಣಿಗಳನ್ನು ತಮ್ಮ ಮಕ್ಕಳಂತೆ ರಕ್ಷಿಸುತ್ತಾರೋ ಅಥವಾ ರಕ್ಷಿಸಬೇಕು ಅವನು ನಿಜವಾದ ಬಿಷ್ಣೋಯ್ ಆಗಲು ಕಾರಣ ಆಗುತ್ತದೆ ಅಂತಿದೆ. ನಿಮ್ಗೆ ಇನ್ನೂ ಕರೆಕ್ಟಾಗಿ ಎಕ್ಸಾಂಪಲ್ ತೋರಿಸ್ಬೇಕಂದ್ರೆ ನೋಡಿ, ಇಲ್ಲೊಬ್ಳು ಬಿಷ್ಣೋಯ್ ಮಹಿಳೆ ಕೃಷ್ಣ ಮೃಗಕ್ಕೆ ಹಾಲು ಕುಡಿಸ್ತಾ ಇದ್ದಾಳೆ. ಅಂದರೆ ಕೃಷ್ಣ ಮೃಗಗಳು ಅವರ ಸ್ವಂತ ಮಕ್ಕಳಿದ್ದಾಗೆ. ಅಂದರೆ ನಮ್ಮಲ್ಲಿ ಎಷ್ಟೋ ಜನ ಈ ಕೃಷ್ಣ ಮೃಗನ ಒಂದು ಪ್ರಾಣಿ ರೀತಿ ನೋಡ್ಬೋದು, ಆದರೆ ಬಿಷ್ಣೋಯ್ ಕಮ್ಯುನಿಟಿಗೆ ಅವರು ಒಂದು ಪೂಜಿಸುವಂಥ ದೇವರು. ಈ ರೀತಿ ಇಂಥ ಭಾವನೆಯಲ್ಲಿರುವಂಥ ಬಿಷ್ಣೋಯ್ ಕಮ್ಯುನಿಟಿ ಪೂಜಿಸುವಂಥ ಕೃಷ್ಣ ಮೃಗನ ಕೊಂದಿದ್ದಾರೆ ಅಂತ ಸಲ್ಮಾನ್ ಖಾನ್ ಮೇಲೆ ತುಂಬಾ ದ್ವೇಷ ಇದೆ. ಹೀಗಿರಬೇಕಾದ್ರೆ ಸಲ್ಮಾನ್ ಖಾನ್ನ ಸಾಯಿಸೋದಿಲ್ಲ, ಬೆದರಿಕೆ ಹಾಕೋದನ್ನು ಬಿಟ್ಟು ಬಿಡ್ತೀನಿ, ಆದರೆ ಒಂದು ಕಂಡೀಷನ್ ಏನಂತಂದರೆ, ಲಾರೆನ್ಸ್ ಬಿಷ್ಣೋಯ್ ಹಾಕಿರೋ ಕಂಡೀಷನ್ ಬಂದು ಅವರು ಅವ್ರ ದೇವಸ್ಥಾನ ಜೋಧ್ಪುರಲ್ಲಿರೋ ಊರಿನಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಕಪ್ಪ ಕಾಣಿಕೆ ಕಟ್ಟಿ ಕ್ಷಮೆ ಕೇಳಬೇಕು ಅನ್ನೋದು. ಅದು ಇವರು ಮಾಡ್ತಿಲ್ಲ. ಅದರಿಂದಾಗಿ ಸಲ್ಮಾನ್ ಖಾನ್ ಮೇಲೆ ಕೋಪ ಹಾಗೂ ಸಲ್ಮಾನ್ ಖಾನ್ ಮುಗಿಸ್ತೀನಿ ಅಂತ ಪಣ ತೊಟ್ಟಿರೋದು. ವೀಕ್ಷಕರೇ, ನಿಮ್ಗೆ ಗೊತ್ತಿರಲಿ, ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ ತುಂಬಾ ಹರಡ್ಕೊಂಡಿದೆ. ಅಂದರೆ ಲೆಕ್ಕದ ಪ್ರಕಾರ ಇವ್ರ ಹತ್ರ 1000ಕ್ಕೂ ಅಧಿಕ ಶೂಟರ್ಗಳು ಎಷ್ಟೋ ಊರುಗಳಲ್ಲಿದ್ದಾರಂತೆ. ಅಂದರೆ ಇವ್ರ ಆಜ್ಞೆ ಮೇಲೆ ಶೂಟ್ ಮಾಡೋಂಥವ್ರು. ಹೀಗೆ ಬೇಕಾದರೆ ಸಲ್ಮಾನ್ ಖಾನ್ ಮನೆಯಲ್ಲಿ ಈಗ ಬಿಗಿ ಭದ್ರತೆ, ಪಂಜರದ ಹಕ್ಕಿಯಾಗಿ ಮನೆಯೊಳಗೆ ಬುಲೆಟ್ ಪ್ರೂಫ್ ಗ್ಲಾಸ್ ಒಳಗಡೆ ಬದುಕಬೇಕಾಗಿದೆ. ಇದರಿಂದಾಗಿ ಸಲ್ಮಾನ್ ಖಾನ್ ಆಗಲಿ, ಅವರ ಮನೆಯವ್ರಿಗಾಗಲಿ ಅಥವಾ ಅವರ ಅಭಿಮಾನಿಗಳಿಗೆ ತುಂಬಾ ಆತಂಕ ಇದೆ. ವೀಕ್ಷಕರೇ, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ. ಮುಂದಿನ ವಿಡಿಯೋ ಸಿಗ್ತೀನಿ. ಧನ್ಯವಾದಗಳು.